ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೇನೆ. ಇವತ್ತು cook like sujaದಲ್ಲಿ ಒಂದು ಸ್ಪೆಷಲ್ಲಾದ ರೆಸಿಪಿ ಆಯಿತಾ. ನೋಡಿ, ಸರ್ವೇ ಸಾಮಾನ್ಯವಾಗಿ ತುಂಬ ಹುಷಾರು ತಪ್ಪಿಟ್ರೆ ವೀಕ್ನೆಸ್ ಬಂದುಬಿಡತ್ತಲ್ವ, ಮತ್ತು ರೋಗ ನಿರೋಧಕ ಶಕ್ತಿ ಕಮ್ಮಿ ಆಗಿಬಿಟ್ಟಿರುತ್ತೆ. ಹಾಗೆ ನಾವೆಲ್ಲ ಸರ್ವೇ ಸಾಮಾನ್ಯವಾಗಿ ಎಲ್ಲರೂ ಚ್ಯವನಪ್ರಾಶ ಅದು ಇದು ತಿಂತಾ ಇರ್ತೇವೆ. ಆದರೆ ಅಜ್ಜಿ ತಾತಂದಿರ ಕಾಲದಿಂದ, ಪೂರ್ವಜರ ಕಾಲದಿಂದ ಮನೆಯಲ್ಲಿ ಚ್ಯವನಪ್ರಾಶ ಥರವೇ ಒಂದು lehya ಅಂತ ಮಾಡಿಟ್ಟಿರ್ತಿದ್ರು. ಅದು homemade medicine ಥರ, ಅಂದರೆ ಮನೆ ಮದ್ದಿನ ಥರ. ಅದರಲ್ಲಿ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ತಿದ್ರು ನೋಡಿ, ಅದೆಲ್ಲವೂ ಕೂಡ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗೆ ಅದೇ ರೀತಿ ಲೇಹ್ಯವನ್ನು ಇವತ್ತು ನಾನು ನಿಮಗೆ ಮಾಡಿ ತೋರಿಸ್ತಾ ಇದ್ದೇನೆ. ಯಾವುದರಿಂದ ಅಂದರೆ, ಇದೆಲ್ಲರಿಗೂ ಗೊತ್ತೇ ಇರಬಹುದು. ಸೌತ್ ಕೆನರಾದಲ್ಲಿ ದಾರೆ ಹುಳಿ ಅಂತ ಹೇಳ್ತಾರೆ, ನಾರ್ತ್ ಕೆನರಾದಲ್ಲಿ ಕರಿಮದ್ಲ ಅಂತ ಹೇಳ್ತಾರೆ. ಸ್ಟಾರ್ ಫ್ರೂಟ್ ಇದು, ಓಕೆನಾ? ಇದರಿಂದ ನಾವು ಇವತ್ತು ಲೇಹ್ಯವನ್ನು ಮಾಡಿ ತೋರಿಸ್ತಾ ಇದ್ದೇವೆ. ಹಾಗೆ ಇದಂತೂ ನಿಜವಾಗ್ಲೂ ಶೀತ, ಕೆಮ್ಮು, ನೆಗಡಿಗೆ ರಾಮಬಾಣ ಆಯಿತಾ. ಇದರದ್ದು ಬೇರೆ ಬೇರೆ ರೆಸಿಪಿಯನ್ನು ನಾನು ಮಾಡಿ ತೋರಿಸಿದ್ದೇನೆ. ಎಲ್ಲವೂ cook like sujaದಲ್ಲಿದೆ. ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ. ಮತ್ತು ಈ ಲೇಹ್ಯವನ್ನು ಮಾಡಿ ತಿನ್ನೋದ್ರಿಂದ ಸಾಮಾನ್ಯವಾಗಿ ವೆದರ್ ಹೆಚ್ಚು ಕಮ್ಮಿ ಆದರೆ ಅಥವಾ ಏನಾದ್ರು ಕೋಲ್ಡ್ ಕುಡಿದ್ರೆ ಅದು ಇದು ಅಂತ ಅಲರ್ಜಿ ಆಗ್ತಾ ಇರತ್ತಲ್ವ, ಶೀತ, ಕೆಮ್ಮು, ನೆಗಡಿ, ಅದರಲ್ಲೂ ಮಕ್ಕಳಿಗಂತೂ ಸರ್ವೇ ಸಾಮಾನ್ಯ. ಹಾಗೆ ಇದರಿಂದ ಲೇಹ್ಯವನ್ನು ಮಾಡಿ ಒಂದು ಕಾಲು ಚಮಚ ದಿನ ಅಥವಾ ದಿನ ಬಿಟ್ಟು ದಿನ ತಿಂದು ನೀರು ಕುಡಿದ್ಬಿಟ್ರೆ ಒಮ್ಮೆಲೇ ಪರಿಣಾಮ ಆಗದಿದ್ದರೂ ಕೂಡ ಕಾಲಕ್ರಮೇಣ ಅಲರ್ಜಿ ಅನ್ನೋ ಒಂದು ದೊಡ್ಡ ಪ್ರಾಬ್ಲಮ್ ಇದೆಯಲ್ಲ, ಅದು ನಿಧಾನವಾಗಿ ಸರಿ ಹೋಗ್ತಾ ಇರುತ್ತೆ. ಸೊ ಆ ಇಂಪಾರ್ಟೆಂಟ್ ಸ್ಪೆಷಲ್ ಲೇಹ್ಯವನ್ನು ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಆ ರುಚಿಯಾದ ಮತ್ತು ಶಕ್ತಿಯುತವಾದ ಲೇಹ್ಯವನ್ನು ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಅದಕ್ಕೆ ಬೇಕಾಗಿ ನಾವು ಸ್ವಲ್ಪ ಗರಂ ಮಸಾಲ ಇಂಗ್ರೀಡಿಯೆಂಟ್ಸನ್ನು ತಗೊಳ್ಬೇಕಾಗತ್ತೆ ನೋಡಿ. ಇದೆಲ್ಲ ತಗೊಂಡು ಮತ್ತು ಸಿಹಿಗೆ ನಾವು ಕಲ್ಸಕ್ಕರೆಯನ್ನು ತಗೊಳ್ತೇವೆ. ಸೊ ಅದನ್ನೆಲ್ಲ ಸೇರಿಸಿ ಈ ಶಕ್ತಿಯುತವಾದ ಒಂದು ಲೇಹ್ಯವನ್ನು ರೆಡಿ ಮಾಡೋಣ, ಓಕೆನಾ? ಅದಕ್ಕೆ ಬೇಕಾಗಿ ನಾವೀಗ ಸ್ಟಾರ್ ಫ್ರೂಟ್ ತೊಗೊಂಡಿದ್ದೇವೆ. ಅಂದರೆ ಇಂಗ್ಲೀಷಲ್ಲಿ ಸ್ಟಾರ್ ಫ್ರೂಟ್, ಕನ್ನಡದಲ್ಲಿ ನಾರ್ತ್ ಕೆನರಾದಲ್ಲಿ ಕರಿಮದ್ಲ, ಸೌತ್ ಕೆನರಾದಲ್ಲಿ ದಾರೆ ಹುಳಿ ಅಂತ ಹೇಳ್ತಾರೆ. ಇನ್ನು lehya ಪ್ರಿಪೇರ್ ಮಾಡೋಕೆ ಏನೆಲ್ಲ ಮಾಡಬೇಕು ನೋಡೋಣವಾ. ಈಗ ನಾವು ಅದನ್ನು ಕಟ್ ಮಾಡಿ ಹೋಳುಗಳನ್ನಾಗಿ ಮಾಡ್ಕೋಬೇಕಾಗತ್ತೆ. ಬೀಜಗಳನ್ನು ತೆಗೆದಿಟ್ಕೊಳ್ಳಿ, ಬೇಡ ಅದು. ಆದರೆ ತಿರುಳನ್ನು ತೆಗಿಯೋಕ್ಕೆ ಹೋಗಬೇಡಿ, ಇರಲಿ ಅದು. ಹಾಗೆ ಮೀಡಿಯಮ್ ಸೈಜ್ ಹೋಳು ಮಾಡಿದರೆ ಸಾಕಾಗತ್ತೆ.
ಮೊದಲೇದಾಗಿ ದಾಲ್ಚಿನ್ನಿ ಚಕ್ಕೆ ಅಂತ ಹೇಳ್ತೀವಲ್ಲ, ಸಿನೆಮನ್ ಸ್ಟಿಕ್ ಅಂತ ಹೇಳ್ತಾರಲ್ಲ, ಅದು ಒಂದು ಏಳೆಂಟು ತೊಗೊಂಡಿದ್ದೇವೆ, ಸಾಕಾಗತ್ತೆ ಅದು. ಇನ್ನು ನೆಕ್ಸ್ಟು ಜೀರಿಗೆಯನ್ನು ಎರಡು ಟೀ ಸ್ಪೂನ್ ತೊಗೊಳ್ಬೇಕು. ಕ್ಯೂಮಿನ್ ಸೀಡ್ಸ್ ಅಂತ, ಇದು ಕ್ಲೋವ್ಸ್ ಅಂತ ಹೇಳ್ತಾರೆ, ಅಂದರೆ ಲವಂಗ ಒಂದು ಐದಾರು, ಆಮೇಲೆ ಹಿಪ್ಪಲಿ ಒಂದು ಎರಡು ಮೂರು ತೊಗೊಂಡಿದ್ದೇವೆ, ಲಾಂಗ್ ಪೆಪ್ಪರು, ಮತ್ತು ವೈಟ್ ಪೆಪ್ಪರ್ ಅಂದರೆ ಬಿಳಿ ಕಾಳು ಮೆಣಸು ಅಂತ ಹೇಳ್ತಾರಲ್ಲ ಅದು. ಇದಿಷ್ಟನ್ನು ತೊಗೊಂಡಿದ್ದೇವೆ ಗರಂ ಮಸಾಲ ಅಂತ. ಆಮೇಲೆ ಸಿಹಿ ಬೇಕಲ್ವ, ಅದಕ್ಕೆ ನಾವು ಕಲ್ಲು ಸಕ್ಕರೆಯನ್ನು ತೊಗೊಂಡಿದ್ದೇವೆ, ಶುಗರ್ ಕ್ಯಾಂಡಿ ಹೇಳ್ತೇವಲ್ವ. ಈಗ ಅವುಗಳನ್ನೆಲ್ಲ ಒನ್ ಬೈ ಒನ್ ಮಿಕ್ಸಿ ಜಾರಿಗೆ ಹಾಕಿ ಗ್ರೈಂಡ್ ಮಾಡ್ಕೋಬೇಕು. ಮೊದಲು ಈ ಗರಂ ಮಸಾಲ ಇಂಗ್ರೀಡಿಯೆಂಟ್ಸ್ ಉಂಟಲ್ಲ ಅದನ್ನೆಲ್ಲ ಹಾಕ್ಕೋಬೇಕು. ಮತ್ತು ಅದರೊಟ್ಟಿಗೆ ಕಟ್ ಮಾಡಿದ ಸ್ಟಾರ್ ಫ್ರೂಟ್ಸ್ ಇದೆ ಅಲ್ಲ, ಅಂದರೆ ಧಾರೆ ಹುಳಿ ಹೋಳುಗಳಿದೆ ಅಲ್ಲ, ಅದನ್ನ ಹಾಕ್ಕೋಬೇಕು. ಕಲ್ಲು ಸಕ್ಕರೆ ಈಗಲೇ ಹಾಕಕ್ಕೆ ಹೋಗಬೇಡಿ, ನೀರು ಹಾಕಕ್ಕೆ ಹೋಗಬೇಡಿ, ಯಾಕಂದರೆ lehya ಮಾಡಿಡೋದಲ್ವ, ಸ್ಟೋರ್ ಮಾಡೋದಲ್ವ. ಹಾಗೆ ಸ್ವಲ್ಪ ಉಪ್ಪನ್ನು ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡಿಬಿಡಿ. ಹಾಗೆ ಆ ಪೇಸ್ಟ್ ಆಗುತ್ತೆ, ಯಾಕಂದರೆ ಹೋಳುಗಳಲ್ಲಿ ನೀರಿನ ಅಂಶ ಇರುತ್ತಲ್ಲ, ರಸ ಬಿಟ್ಕೊಳ್ಳುತ್ತೆ ನೋಡಿ. ಅದನ್ನು ಈಗ ಬಾಣಲೆಗೆ ಹಾಕಬೇಕು. ಈಗ ಈ ಸ್ಟೇಜಲ್ಲಿ ಕಲ್ಲು ಸಕ್ಕರೆಯನ್ನು ಹಾಕಬೇಕು. ಸಿಹಿ ಬೇಕಲ್ವ ಸ್ವಲ್ಪ, ಹಾಗೆ. ಆದರೆ ಸಕ್ಕರೆ ಬೆಲ್ಲ ಏನೂ ಹಾಕೋದಿಲ್ಲ. ಕಲ್ಲು ಸಕ್ಕರೆ ಅಂದರೆ ಔಷಧಿಗೆ ಬಳಸುವಂಥದ್ದು, ಕಫ ಶೀತಕ್ಕೆಲ್ಲ ತುಂಬ ಒಳ್ಳೆಯದು. ನೆನಪಲ್ಲಿ ಇಡೀ ಫ್ಲೇಮನ್ನು ಲೋದಲ್ಲೇ ಇಟ್ಟಿರಿ. ಲೋದಲ್ಲೇ ಇಟ್ಕೊಂಡೇ ನಾವು ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು ನೋಡಿ. ಈಗ ಕನ್ಸಿಸ್ಟೆನ್ಸಿ ಈ ರೀತಿಯಾಗಿದೆ, ದಪ್ಪ ಆಗಿದೆ ನೋಡಿ. ಹಾಗೆಯೇ ಫ್ರೈ ಮಾಡ್ತಾ ಬನ್ನಿ. ಒಂದು ಐದು ನಿಮಿಷ ಫ್ರೈ ಮಾಡುವಾಗ ಪೂರ್ತಿಯಾಗಿ lehya ರೂಪ ಬರುತ್ತೆ, ಅಂದರೆ ದಪ್ಪಗಾಗತ್ತೆ ನೋಡಿ ಮಿಶ್ರಣ. ಎಷ್ಟು ದಪ್ಪ ಆಗಬೇಕಂದ್ರೆ ಈಗ ತೋರಿಸ್ತೇವೆ ನೋಡಿ, ಈ ರೀತಿ ಕನ್ಸಿಸ್ಟೆನ್ಸಿ ಬರಬೇಕು. ಅಲ್ಲಿವರೆಗೆ ನೀವು ಚೆನ್ನಾಗಿ ಫ್ರೈ ಮಾಡ್ತಾ ಇರಬೇಕು ನೋಡಿ. ಪರ್ಫೆಕ್ಟಾದ ಕನ್ಸಿಸ್ಟೆನ್ಸಿ, ಸರಿಯಾದ lehya ದ ಹದ ಅಂದರೆ ಇದೆ, ಆಯಿತಾ. ತುಂಬಾ ಮೆಡಿಸಿನಲ್ ವ್ಯಾಲ್ಯೂ ಇದೆ ಇದರಲ್ಲಿ. ಶೀತ, ಕೆಮ್ಮು, ನೆಗಡಿಗಳಿಗೆ ಹೇಳಿ ಮಾಡಿಸಿದಂಥ ಔಷಧಿ. ನೋಡಿದ್ರಲ್ವ ಎಷ್ಟು ಈಸಿಯಾಗಿ ಮಾಡ್ಕೋಬೋದಂತ. ಇದನ್ನು ತಣ್ಣಗಾದ ಮೇಲೆ ಒಂದು ಬಾಟ್ಲಲ್ಲಿ ಇಟ್ಟುಬಿಡಿ, ಫ್ರಿಜ್ಜಲ್ಲಿ ಇಡ್ಬೋದು, ಹಾಗೆಯೇ ಇಡ್ಬೋದು, ಗ್ಲಾಸಿನ ಬಾಟ್ಲ್ ಅಥವಾ ಪ್ಲಾಸ್ಟಿಕ್ ಯಾವುದ್ರಲ್ಲೂ ಸಹ ಆಗತ್ತೆ. ದಿನಕ್ಕೊಂದು ಬಾರಿ ಕಾಲು ಚಮಚ ತಿಂದರೆ ಸಾಕು. ಕಾಲು ಚಮಚ ತಿಂದುಬಿಟ್ಟು ನೀರು ಕುಡಿದ್ಬಿಟ್ರೆ ಆಯಿತು, ಅಥವಾ ಹಾಲು ಕುಡಿದ್ರೆ ಆಯಿತು. ಹಾಗೆ ಶೀತ, ನೆಗಡಿ, ಕೆಮ್ಮು ಏನೂ ಬರೋದಿಲ್ಲ, ಅಷ್ಟು ಒಳ್ಳೆ ಮದ್ದು ಇದು. ಎಲ್ಲ ಫ್ರೆಂಡ್ಸಿಗೂ ತಪ್ಪದೇ ಶೇರ್ ಮಾಡಿ. ಇನ್ನೊಂದು ಒಳ್ಳೆ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.